godhipayasa. ಈ ಗೋಧಿ ಪಾಯಸನ ಹೆಚ್ಚಾಗಿ ದೇವಸ್ಥಾನದಲ್ಲಿ ಊಟ ಮಾಡಿರುವಾಗ ಕೊನೆಯದಾಗಿ ಬಡಿಸ್ತಾರೆ. ಮತ್ತೆ ಮತ್ತೆ ಕೇಳಿ ತಿನ್ನೋಷ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ಹಾಲು ಮತ್ತು ಬೆಲ್ಲದಿಂದ ಮಾಡೋದು ತುಂಬ ಈಸಿ ಮಾಡೋದು. ಮನೆಯಲ್ಲಿ ನೈ ನೈವೇದ್ಯಕ್ಕೆ ಮತ್ತು ಹಬ್ಬದ ಟೈಮಲ್ಲಿ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ನೋಡೋಣ. ಈ ಗೋಧಿ ಪಾಯಸ ಮಾಡೋದಕ್ಕೆ ಒಂದು ಬೌಲಷ್ಟು ಗೋಧಿ ನುಚ್ಚನ್ನು ತೊಗೊಂಡಿನಿ. ಒಂದು ಬೌಲಿಗಿಂತ ಜಾಸ್ತಿ ಅಂದರೆ ಒಂದು ಕಾಲು ಬೌಲಷ್ಟು ಬೆಲ್ಲ, ಒಂದು ಹೋಳು ದೊಡ್ಡ ಹೋಳಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಗೋಡಂಬಿ, ಎರಡು ಏಲಕ್ಕಿ, ಗೋಡಂಬಿ ಕರಿಯೋದಕ್ಕೆ ತುಪ್ಪ. ಮೊದಲಿಗೆ ಗೋಧಿ ನುಚ್ಚನ್ನು ತೊಳ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡು ಗೋಧಿ ನುಚ್ಚನ್ನು ಬೇಯಿಸ್ಕೋಬೇಕು. ಈಗ ಬೆಲ್ಲ ಕರಗಿಸೋದಕ್ಕೆ ಬೆಲ್ಲ ಮುಳುಗೋಷ್ಟು ನೀರು ಸೇರಿಸಿ ಬೆಲ್ಲ ಕರಗಿಸ್ಕೋಬೇಕು. ಪಾಕ ಏನು ಬರೋದು ಬೇಡ. ಕಾಯಿ ಹಾಲು ತೆಕ್ಕೊಳ್ಳೋದಕ್ಕೆ ಒಂದು ಜಾರ್ಗೆ ಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಾಯಿ ಹಾಲು ತೆಕ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ಕಾಯಿ ಹಾಲು ನೀರಾಗಿ ಹೋಗುತ್ತೆ. ನಾ ಅದನ್ನು ಬಟ್ಟೆನಲ್ಲಿ ಈ ರೀತಿ ಹಿಂಡ್ಕೊಂಡು ಕಾಯಿ ಹಾಲು ತೆಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಟ್ರೈನಲ್ಲಿ ಕೂಡ ಕಾಯಿ ಹಾಲು ತೆಕ್ಕೋಬೋದು. ಈ ರೀತಿ ಕಾಯಿ ಹಿಂಡಿ ಮತ್ತೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇನ್ನೊಂದು ಸತಿ ರುಬ್ಕೊಂಡು ಎರಡನೇ ಸತಿ ಕಾಯಿ ಹಾಲನ್ನು ತೆಗೆದು ಇಡ್ತಾಯಿದ್ದೀನಿ. ಇಲ್ಲಿ ಗೋಧಿ ನುಚ್ಚು ಬೆಂದಾಗಿದೆ. ಇಷ್ಟು ಬೆಂದರೆ ಸಾಕು. ಅದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ಇಲ್ಲಿ ಬೆಲ್ಲ ಕರಗಾಗಿದೆ. ಅದನ್ನು ಗೋಧಿ ನುಚ್ಚಿಗೆ ಹಾಗೆ ಶೋಧಿಸ್ಕೋತೀನಿ. ಕಸ ಏನಾದರೂ ಇದ್ದರೆ ಅದಲ್ಲೇ ಉಳ್ಕೊಳ್ಳುತ್ತೆ. ಇವಾಗ ಇದನ್ನು ಒಂದ್ಸತಿ ಮಿಕ್ಸ್ ಮಾಡಿ ಇದಕ್ಕೆ ಕಾಯಿ ಹಾಲನ್ನ ಸೇರಿಸ್ಕೋಬೇಕು. ಕಾಯಿ ಹಾಲು ಮತ್ತು ಬೆಲ್ಲ ಎಷ್ಟೇ ಇರೋದು, ಆದರೆ ಪಾಯಸ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಿಹಿ ಕಡಿಮೆ ತಿನ್ನೋಕ್ಕೆ ಇಷ್ಟಪಡೋದಾದರೆ ಈ ಪಾಯಸನ ಒಂದ್ಸತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದು ಕುದೀತಾ ಇದೆ. ಇದಕ್ಕೆ ಏಲಕ್ಕಿನ ಸೇರಿಸ್ಕೊತೀನಿ. ಆವಾಗವಾಗ ಕೈ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಗೋಡಂಬಿನ ಹುರ್ಕೊಳ್ಳೋದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇನ್ನೂ ಹಾಕೋಬೋದು.
ಗೋಡಂಬಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ದೇವಸ್ಥಾನದಲ್ಲಿ ಎಲ್ಲೋ ಒಂದೊಂದಿರುತ್ತೆ, ಆದರೆ ಪಾಯಸ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಜಾಸ್ತಿನೇ ಹಾಕೋತಾ ಇದ್ದೀನಿ. ಈ ರೀತಿ ಹೊಂಬಣ್ಣ ಬಂದಮೇಲೆ ಅದನ್ನು ಕುದೀತಾ ಇರೋ ಪಾಯಸಕ್ಕೆ ಹಾಕಿ ಒಂದೆರಡು ನಿಮಿಷ ಪಾಯಸ ಕುದಿಸ್ಕೊಂಡ್ರೆ ಗೋಧಿ ಪಾಯಸ ರೆಡಿಯಾಗಿರುತ್ತೆ. ಫಸ್ಟ್ ಈ ರೀತಿ ತೆಳುವಾಗಿರುತ್ತೆ, ಆಮೇಲೆ ಆಮೇಲೆ ಗೋಧಿ ಹಾಕಿರೋದ್ರಿಂದ ಗಟ್ಟಿನೂ ಆಗುತ್ತೆ. ಬೆಲ್ಲ ಮತ್ತು ಕಾಯಿ ಹಾಲು ಮಾಡ್ರ ಹಾಕಿ ಮಾಡಿರೋದ್ರಿಂದ ಪಾಯಸನೂ ತುಂಬ ಹೆಲ್ದಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಮನೇಲಿ ಒಂದ್ಸತಿ ಮಾಡಿ ನೋಡಿ. ಈಗ ಹಬ್ಬ ಅಲ್ವಾ, ಈಗ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. Thank you for watching.